ಇಲ್ಲಮ್ಮ ಈಗ ಮೀಟಿಂಗ್ ನಡೀತಾ ಇದೆ ಇನ್ನು ಅದು ಅದು ಚಾಲೂಲ್ ಇದೆ ನಾನು ನನ್ನ ವಯಾಲಯಿಂದ ನಾನ್ ಮೈಸೂರ್ ಹೋಗ್ಬೇಕು ಅಂತ ಹೇಳಿ ಹೊರಗಡೆ ಬಂದಿದ್ದೀನಿ ಅಷ್ಟೇ ಆ ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ ಮಾತಾಡ್ತಿದ್ದಾರೆ ನನಗೊಂದು ಸಂತೋಷ ಅನ್ಸಿದ್ದು ಸರ್ಕಾರ ಮಹಿಳಾ ಆಯೋಗದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಾನು ಹೇಳಿದ್ದಾರೆ ಕೆಲವರು ಕಂಪ್ಲೇಂಟ್ ಇದು ಕೆಲವರದ್ದು ಇದು ಎಲ್ಲಾನು ಭವಿಷ್ಯ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನನ್ ಕಾಯ್ತು ಭಾವನೆ ಬಿಕ್ಕರಿಸ್ತಾ ಇದ್ರಮ್ಮ ಚರ್ಚೆ ಇಲ್ಲ ಇಲ್ಲಮ್ಮ ಇಲ್ಲಮ್ಮ ಇನ್ನು ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ ಅವರು

ಪುರುಷರು ಅಲ್ವೇನೋ ರಚನೆ ಬಗ್ಗೆ ಮಾಡಿದರೆ ನಾವು ಹೇಳ್ತಿರೋದು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ನಾವಿನ್ನು ಲೇಬರ್ ಆಕ್ಟ್ ಅಲ್ಲೇ ಕನ್ನಡ ಚಿತ್ರರಂಗ ಒಂದು ಯೂನಿಯನ್ ಆಗಿದೆ ಉದ್ಯಮ ಆಗ್ಲಿಲ್ಲ ಅಂದ್ರೆ ಉದ್ಯಮ ಘೋಷಣೆ ಮಾಡಿದ್ರೆ ಘೋಷಣೆ ಮಾಡಿದ್ರು ಸರ್ಕಾರ ಹೋದ ಸರ್ಕಾರ ಘೋಷಣೆ ಮಾಡಿದರೆ ಹೊರತು ಅದು ಕಾರ್ಯರೂಪಕ್ಕೆ ಬರಲಿಲ್ಲ ಉದ್ಯಮ ಅಂತ ಯಾವಾಗ ಆಗ್ತದೆ ಸರ್ಕಾರದಿಂದ ಅವಾಗ ಇಂತಹ ಎಲ್ಲಾ ಫೆಸಿಲಿಟೀಸ್ಗಳು ಇಂತಹ ಏನೇನು ಸಂಘಗಳಾಗಬೇಕು ಅದು ನ್ಯಾಚುರಲ್ ಆಗಿ ಬರ್ತದೆ ಅದಕ್ಕೆ ನಾನು ಆಯೋಗದ ಅಧ್ಯಕ್ಷ ನಾನು ಒಬ್ಬ ರೆಸ್ಪಾನ್ಸಿಬಲ್ ವುಮೆನ್ ಆಗಿ ನಾನು ಕೂಡ ರಾಜಕೀಯದಲ್ಲಿ ಇರೋದ್ರಿಂದ ನಾನು ನಮ್ಮೆಲ್ಲರ ಒಂದು ಧ್ಯೇಯ ಏನಾಗಬೇಕು ಅಂದ್ರೆ ಈ ಉದ್ಯಮ ಅಂತ ಘೋಷಣೆಯನ್ನ ಕಾರ್ಯೂಪಕ್ಕೆ ತರಬೇಕು ಅನ್ನೋದು ಯಾಕಂದ್ರೆ ಉದ್ದೇಶ ಬಂದು ಬರೀ ಲೈಂಗಿಕ ಶೋಷಣೆ ಸಮಾನತೆ ಹಕ್ಕು ಜೊತೆಗೆ ನೀರು ಕೊಡೋದಿಲ್ಲ ಅಂತಾರೆ

ಕಮನೆಟ್ ಅಲ್ಲಿ ಇಲ್ಲ ಅಂದ್ರೆ ನೀವೇ ಅದನ್ನ ತಗೊಳ್ಳಿ ಸೋಮಟೋತರ ತಗೊಳ್ಳಿ ಅಥವಾ ಯಾರಾದ್ರು ಕಂಪ್ಲೇಂಟ್ ಹೇಳಿದ್ರೆ ಹೇಳಿ ನಮಗೂ ಹೇಳಿ ನಾವು ಬಂದು ಇನ್ವಾಲ್ವ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ ವಿನಃ ನಾವು ಯಾವುದೇ ಹೆಣ್ಣುಮಗಳ ಸಿನಿಮಾ ಹೆಣ್ಣುಮಗಳ ಧ್ವನಿಯನ್ನ ಅಡಗಿಸುವಂತ ಕಾರ್ಯ ಯಾರು ಮಾಡ್ತೀರಿ ನಾವು ಈಗ ಸದ್ಯಕ್ಕೆ ಸೆಕ್ಚುಯಲ್ ಅಬ್ಯೂಸ್ ಬಗ್ಗೆ ಮಾತಾಡಲಿಲ್ಲ ಬೇರೆ ಯಾವ ವಿಚಾರಗಳ ಬಗ್ಗೆ ಇಲ್ಲಿ ತಂತಕ ಅಲ್ಲಲ್ಲ ಇದನ್ನ ಹೇಳ್ತಿದ್ದೀವಿ ಎಲ್ಲರೂ ಇದು ಇಸ್ ಅ ಲೇಬರ್ ಆಕ್ಟ್ ಸ್ಟಿಲ್ ಸೊ ನಾವು ಲೇಬರ್ ಆಕ್ಟ್ ಇದ್ದಾಗ ಕೆಲವು ಒಂದು ಸಾಲಿಡ್ ಆಕ್ಟ್ ಗಳನ್ನ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸೊ ಯೂನಿಯನ್ ಅಲ್ಲೇ ಇದ್ದೀವಿ ಇನ್ನು ಯೂನಿಯನ್ ಅಂತಾನೆ ಕರೀತಿದ್ದಾರೆ ಸಿನಿಮಾ ಇಸ್ ಯೂನಿಯನ್ ಚಿತ್ರರಂಗ ಅಂತ ಕರಿತಿದ್ದಾರೆ ಚಿತ್ರೋದ್ಯಮ ಅಂತ ಘೋಷಣೆ ಮಾಡಿದ್ರು ಕೂಡ ಇದು ಉದ್ಯಮ ಆಗಲಿಲ್ಲ ಅದ್ರಿಂದ ನಾವೆಲ್ಲ ಸರ್ಕಾರ ಅದು ರಾಜಕೀಯ ಬೆರೆಸದೆ ಯಾವುದೇ ಸರ್ಕಾರವಾಗಿರ್ಲಿ ಅದನ್ನ ಘೋಷಣೆ ಮಾಡಿದಿರಿ ಅದನ್ನ ಕಾರ್ಯರೂಪ ತನ್ನಿ ಅನ್ನೋದೇ ನನ್ನ ಕೂಗು ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ತಿಳಿಸ್ ಮಾಡಕ್ ಬಿಡಲ್ಲ ಅನ್ನೋ ಅದನ್ನ ಅದನ್ನೇ ನಾವು ಹೇಳಿದ್ವಿ ಅದು ಆ ತರದ್ ಯಾವ್ದಾದ್ರು ಇದ್ರೆ ಸಮಸ್ಯೆ ಇದ್ರೆ ಅದಿದ್ರೆ ಅದ್ ಈವನ್ ಮಹಿಳಾ ಆಯೋಗಕ್ಕೆ ದೂರ್ ಬಂದಿದೆ ಬರ್ತಾ ಇದೆ ಅದ್ರ ಇದು ಕೇಳಿದೀನಿ ನಾನು ಅಂದ್ರು ತಕ್ಷಣ ಅವರು ಸರ್ ಎಲ್ಲಿ ಬಂದಿದೆ ಯಾವ ಪ್ರೊಡಕ್ಷನ್ ಅಲ್ಲಿ ಆಯ್ತು ಏನಾಯ್ತು ನಮ್ಗೆ ಹೇಳಿದ್ರು ನಾವು ಆ ಪ್ರೊಡಕ್ಷನ್ ಅವರ ಕರೆಸಿ ಮಾತಾಡ್ತೀವಿ ಅನ್ನೋ ಮಾತು ಚೇಂಬರ್ ಅವರು ಹೇಳಿದ್ದಾರೆ ಆಮೇಲೆ ಆಯೋಗವೂ ಕೂಡ ನಾವು ಆಯೋಗಕ್ಕೂ ಕೂಡ ಹೇಳಿದೀವಿ ನೀವು ಕೂಡ ಅದರಲ್ಲಿ ನಮ್ಮ ಜೊತೆ ಸೇರಿ ನಮ್ಗೆ ಒಳ್ಳೆ ಇದು ಮಾಡ್ಕೊಡಿ ಅಂತಲೇ ಹೇಳಿದ್ದೀವಿ ಅವಸ್ತು